ರಾಜ್ಯದಲ್ಲಿ ಹೆಚ್ಚಾಯಿತು ಮಕ್ಕಳ ನಾಪತ್ತೆ ಪ್ರಕರಣ. ಇದಕ್ಕೆ ಯಾರು ಹೊಣೆ? ಸುಳಿವೇ ಸಿಗದೇ ಇರೋ ಸಾವಿರಾರು ಮಕ್ಕಳು. ಈ ಮಕ್ಕಳ ನಾಪತ್ತೆ ಪ್ರಕರಣದಲ್ಲಿ ಬಾಲಕಿಯರ ಸಂಖ್ಯೆನೇ ಅಧಿಕ ಆಗಿದೆ. 2020ರಿಂದ 2025ರ ಜುಲೈವರೆಗೆ ಕಾಣೆಯಾಗಿರೋ ಮಕ್ಕಳೆಷ್ಟು ಅಂತ ಗೊತ್ತಾ? ಈ ವಿಡಿಯೋ ನೋಡಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ರಾಜ್ಯದಲ್ಲಿ ಮಕ್ಕಳ ನಾಪತ್ತೆ ಮತ್ತು ಅಪಹರಣ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಇದರಲ್ಲಿ ಬಾಲಕಿಯರ ಕಾಣೆಯಾಗುವ ಪ್ರಮಾಣ ಆತಂಕಕಾರಿ ಮಟ್ಟದಲ್ಲಿದೆ. ಹೌದು, ಗೃಹ ಇಲಾಖೆಯ ಅಂಕಿಅಂಶಗಳ ಪ್ರಕಾರ 2025ರ ಜುಲೈ ಅಂತ್ಯದವರೆಗೆ 2170 ಮಕ್ಕಳು ಕಾಣೆಯಾಗಿದ್ದಾರೆ. ಇದರಲ್ಲಿ 551 ಬಾಲಕರು ಮತ್ತು 1619 ಬಾಲಕಿಯರು. ಕಳೆದ 5.5 ವರ್ಷಗಳಲ್ಲಿ ಕಾಣೆಯಾದ 10,792 ಬಾಲಕಿಯರಲ್ಲಿ 1003 ಮತ್ತು 4086 ಬಾಲಕರಲ್ಲಿ 333 ಮಕ್ಕಳು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಈ ಪ್ರಕರಣಗಳ ಸಂಬಂಧ 634 ಆರೋಪಿಗಳನ್ನ ಪೊಲೀಸರು ಬಂಧನ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಈ ಎಲ್ಲ ಪ್ರಕರಣಗಳನ್ನ ಮಕ್ಕಳ ಕಾಣೆ ಅಥವಾ ಮಕ್ಕಳ ಅಪಹರಣ ಅಂತ ವರ್ಗೀಕರಣ ಮಾಡಲಾಗಿದೆ. 2020ರಿಂದ 2025ರ ಜುಲೈವರೆಗೆ ಕಾಣೆಯಾದ 14,878 ಮಕ್ಕಳ ಪೈಕಿ 13,542 ಮಕ್ಕಳು ತಮ್ಮ ಪೋಷಕರ ಬಳಿಗೆ ಸೇರಿದ್ದಾರೆ. ಈ ಪ್ರಕರಣಗಳಲ್ಲಿ ಬೆಂಗಳೂರು ನಗರ ಜಿಲ್ಲೆ ಮೊದಲ ಸ್ಥಾನದಲ್ಲಿದ್ದರೆ ದಾವಣಗೆರೆ, ಉಡುಪಿ, ದಕ್ಷಿಣ ಕನ್ನಡ, ಹಾವೇರಿ, ಚಿತ್ರದುರ್ಗ, ತುಮಕೂರು ಮತ್ತು ಮೈಸೂರು ಜಿಲ್ಲೆಗಳು ನಂತರದ ಸ್ಥಾನಗಳಲ್ಲಿದ್ದಾವೆ. ಕೌಟುಂಬಿಕ ವಿವಾದಗಳು, ತಂದೆ ತಾಯಿಯ ಜಗಳ, ವಿಚ್ಛೇದನದಿಂದ ನೊಂದ ಮಕ್ಕಳು ಮನೆಯನ್ನ ತೊರೆಯೋದು, ಹದಿಹರೆಯದವರು ಪ್ರೀತಿ ಪ್ರೇಮದ ಆಮಿಷಕ್ಕೆ ಸಿಲುಕಿ ಮನೆಯನ್ನ ಬಿಡೋದು, ಬಾಲ ಕಾರ್ಮಿಕರಾಗಿ ದುಡಿಯೋದಕ್ಕೆ ಒತ್ತಾಯ, ವೇಶ್ಯಾವಾಟಿಕೆಗೆ ತಳ್ಳೋದು, ಅಂಗಾಂಗ ಮಾರಾಟ ಮತ್ತು ಭಿಕ್ಷಾಟನೆಗೆ ಬಳಸ್ಕೊಳ್ಳೋದಕ್ಕೆ ಮಕ್ಕಳನ್ನ ಅಪಹರಿಸೋದು ಈ ಪ್ರಕರಣಗಳಿಗೆ ಪ್ರಮುಖ ಕಾರಣಗಳಾಗಿದ್ದಾವೆ. ನಾಪತ್ತೆಯಾದ ಮಾಹಿತಿ ತಿಳಿದ ಕೂಡಲೇ ದೂರನ್ನ ದಾಖಲು ಮಾಡಿದ್ರೆ ಮಕ್ಕಳನ್ನ ಶೀಘ್ರವಾಗಿ ಪತ್ತೆ ಮಾಡಬಹುದು. ಈ ಮೊದಲ 24 ಗಂಟೆಗಳು ಅಂದ್ರೆ ಈ 24 ಗಂಟೆಗಳನ್ನ ಗೋಲ್ಡನ್ ಅವರ್ ಅಂತ ಕರೀತಾರೆ. ಇದೇ ನಿರ್ಣಾಯಕ ಆಗಿರುತ್ತೆ. ಫೋಟೋ ಮತ್ತು ಇತರೆ ಮಾಹಿತಿಯನ್ನ ಏನಾದರೂ ಕೊಟ್ರೆ ಇಲಾಖೆಯ ಗ್ರೂಪ್ಗಳಲ್ಲಿ ಮಾಹಿತಿಯನ್ನ ಹಂಚಿಕೊಂಡು ಮಕ್ಕಳನ್ನ ಪತ್ತೆ ಮಾಡಿ ಪೋಷಕರಿಗೆ ಒಪ್ಪಿಸಲಾಗುತ್ತೆ ಅಂತ ಪೊಲೀಸ್ ಅಧಿಕಾರಿಗಳು ಈ ಬಗ್ಗೆ ತಿಳಿಸ್ತಾರೆ. ಮುಂದುವರೆದು, ಸಾಮಾಜಿಕ ಮಾಧ್ಯಮಗಳ ಬಳಕೆ ಹೆಚ್ಚಾದ ನಂತರ ನಾಪತ್ತೆ ಪ್ರಕರಣಗಳ ಸಂಖ್ಯೆ ಏರಿಕೆಯಾಗಿದೆ. ಸಿಸಿಟಿವಿ ಕ್ಯಾಮೆರಾಗಳು, ಮೊಬೈಲ್ ನೆಟ್ವರ್ಕ್ ಸುಳಿವುಗಳನ್ನು ಆಧರಿಸಿ ಕಾಣೆಯಾದವರನ್ನ ಪತ್ತೆ ಮಾಡಲಾಗ್ತಾ ಇದೆ ಅಂತ ಅಧಿಕಾರಿಗಳು ಹೇಳ್ತಾರೆ. ಕಾಣೆಯಾದ ಮಕ್ಕಳಲ್ಲಿ ಕೆಲವರು ಲೈಂಗಿಕ ಶೋಷಣೆ, ವೇಶ್ಯಾವಾಟಿಕೆ, ಬಾಲ ಕಾರ್ಮಿಕರಾಗಿ ಕೆಲಸ, ಭಿಕ್ಷಾಟನೆ ಮತ್ತು ಜೀತಕ್ಕೆ ಬಳಸ್ಕೊಳ್ಳಲಾಗ್ತಾ ಇದೆ. ಕೈಕಾಲನ್ನ ತಿರುಚುವ, ಕಣ್ಣು ಕೀಳುವಂತಹ ಕೃತ್ಯಗಳು ಕೂಡ ನಡೀತಾ ಇದೆ ಅನ್ನೋ ಆರೋಪ ಇದೆ. ಹಾಗಿದ್ರೆ ಮಕ್ಕಳ ನಾಪತ್ತೆಗೆ ಕಾರಣಗಳೇನು? ಪೋಷಕರ ನಿರ್ಲಕ್ಷ್ಯ, ಬಡತನ, ನಗರದ ವ್ಯಾಮೋಹ, ಹಾಗೆಯೇ ಸ್ನೇಹಿತರ ಸಹವಾಸ, ದುಶ್ಚಟಗಳು, ಪರೀಕ್ಷಾ ಭಯ, ಎಲ್ಲಿ ಫೇಲ್ ಆಗ್ಬಿಡ್ತೀನಿ ಅನ್ನೋ ಆತಂಕದಿಂದ ಮಕ್ಕಳು ಮನೆಗಳನ್ನು ಬಿಡ್ತಾ ಇದ್ದಾರೆ. ಇದಲ್ಲದೆ ಭಿಕ್ಷಾಟನೆಗೆ ಬಳಸ್ಕೊಳ್ಳೋದಕ್ಕೆ ಮತ್ತು ಇತರ ದಂಧೆಗಳಿಗೆ ಮಕ್ಕಳನ್ನ ಅಪಹರಿಸೋ ಸಿಂಡಿಕೇಟ್ಗಳು ಸಕ್ರಿಯವಾಗಿದೆ ಅಂತ ಮಕ್ಕಳ ಹಕ್ಕುಗಳ ಹೋರಾಟಗಾರರು ಆರೋಪ ಮಾಡ್ತಾರೆ. ನಾಪತ್ತೆಯಾದವರ ಬಗ್ಗೆ ವಿವರಣೆಯನ್ನ ಕೇಳಿದ ಹೈಕೋರ್ಟ್. ಹೌದು, 6 ವರ್ಷಗಳ ಹಿಂದೆ ನಗರದಿಂದ ನಾಪತ್ತೆಯಾಗಿದ್ದ ವ್ಯಕ್ತಿಯನ್ನ ಪತ್ತೆ ಹಚ್ಚದೇನೆ ಪ್ರಕರಣವನ್ನ ಮುಕ್ತಾಯಗೊಳಿಸಿದ ಪೊಲೀಸರ ಕ್ರಮಕ್ಕೆ ಹೈಕೋರ್ಟ್ ಬೇಸರವನ್ನ ವ್ಯಕ್ತಪಡಿಸಿತ್ತು. ಈ ಕುರಿತು ವಿವರಣೆಯನ್ನ ನೀಡುವಂತೆ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಸೂಚನೆಯನ್ನ ನೀಡಿದೆ. ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಿಂದ 2019ರಲ್ಲಿ ನಾಪತ್ತೆಯಾದ ಕುಮಾರ್ ಎಂಬ ವ್ಯಕ್ತಿಯನ್ನ ಈವರೆಗೂ ಕೂಡ ಪತ್ತೆ ಮಾಡದ, ಹಾಗೇನೆ ಕುಟುಂಬದವರಿಗೆ ಮಾಹಿತಿಯನ್ನ ನೀಡದೇನೆ ಪ್ರಕರಣವನ್ನ ಮುಕ್ತಾಯಗೊಳಿಸಿರೋ ಪೊಲೀಸರ ಕ್ರಮವನ್ನ ಪ್ರಶ್ನೆ ಮಾಡಿ ಕುಮಾರ್ ಸೋದರ ಸಂಬಂಧಿ ಮಹೇಶ್ ಅನ್ನೋರು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆಯನ್ನ ನಡೆಸಿದ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಏಕಸದಸ್ಯ ನ್ಯಾಯಪೀಠ ಪ್ರತಿವಾದಿಗಳಾದ ರಾಜ್ಯ ಗೃಹ ಇಲಾಖೆ ಪ್ರಧಾನ ಕಾರ್ಯದರ್ಶಿ, ನಗರ ಪೊಲೀಸ್ ಆಯುಕ್ತರು, ಬೆಂಗಳೂರು ಪಶ್ಚಿಮ ವಿಭಾಗದ ಡಿಸಿಪಿ ಮತ್ತು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗೆ ತುರ್ತು ನೋಟಿಸ್ ಅನ್ನ ಜಾರಿಗೊಳಿಸಿತು. ಕಾಣೆಯಾದವರನ್ನ ಪತ್ತೆ ಮಾಡದೇನೆ ಪ್ರಕರಣವನ್ನ ಮುಕ್ತಾಯಗೊಳಿಸಿರೋದು ಯಾಕೆ? ಪ್ರತಿ 8 ನಿಮಿಷಕ್ಕೆ ಒಂದು ಮಗು ನಾಪತ್ತೆ ಆಗ್ತಾ ಇದೆ ಅನ್ನೋ ವರದಿಗಳಿದೆ. ನಾಪತ್ತೆಯಾದ ಪ್ರಕರಣಗಳನ್ನ ಡಾರ್ಮಾಂಟ್ ಲಿಸ್ಟ್ಗೆ, ಅಂದ್ರೆ ಎಷ್ಟೇ ಹುಡುಕಿದ ಪತ್ತೆಯಾಗದೆ ನಿಶ್ಚಲವಾಗಿ ಉಳಿದ ಪ್ರಕರಣಗಳು ಅಂತ ಇವುಗಳಿಗೆ ಹೇಗೆ ಸೇರಿಸಲಾಗ್ತಾ ಇದೆ? ಅಂತಹ ಪ್ರಕರಣಗಳನ್ನ ಸಮಗ್ರವಾಗಿ ತನಿಖೆ ನಡೆಸಬೇಕಲ್ವಾ ಅಂತ ಸರ್ಕಾರದ ಪರ ವಕೀಲರನ್ನ ಉದ್ದೇಶಿಸಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ ನ್ಯಾಯಮೂರ್ತಿಗಳು ಈ ಕುರಿತು ವಿವರಣೆಯನ್ನ ನೀಡಬೇಕು ಅಂತ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಸೂಚನೆಯನ್ನ ನೀಡಿ ಈ ವಿಚಾರಣೆಯನ್ನ ನವೆಂಬರ್ 3ಕ್ಕೆ ಮುಂದೂಡಿತು. ಇದಕ್ಕೂ ಮುನ್ನ ಅರ್ಜಿದಾರರ ಪರ ವಕೀಲ ಎನ್ ಪುರುಷೋತ್ತಮ್ ಅವರು ವಾದವನ್ನ ಮಂಡಿಸಿ ಮಲ್ಲತ್ತಹಳ್ಳಿಯಲ್ಲಿ ವಾಸವಿದ್ದ ಕುಮಾರ್ ಎಂಬಾತ ಕೇಟರಿಂಗ್ ಸಂಸ್ಥೆಯೊಂದರಲ್ಲಿ ಅಡುಗೆ ಕೆಲಸ ಮಾಡ್ತಾ ಇದ್ರು. 2019ರಲ್ಲಿ ನಾಪತ್ತೆಯಾದ ಆತ ಹಲವು ದಿನಗಳಾದರೂ ಕೂಡ ಮನೆಗೆ ಬರಲಿಲ್ಲ. ಇದರಿಂದ ಆತನ ಸೋದರ ಸಂಬಂಧಿಯಾಗಿರೋ ಅರ್ಜಿದಾರರು 2020ರಲ್ಲಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ದೂರನ್ನ ನೀಡಿದ್ರು. ಆದರೆ ಕುಮಾರನ್ನ ಪತ್ತೆ ಹಚ್ಚದ ಪೊಲೀಸರು ಪ್ರಕರಣವನ್ನ 2024ರಲ್ಲಿ ಮುಕ್ತಾಯಗೊಳಿಸಿದ್ದಾರೆ. ಈ ಪ್ರಕರಣವನ್ನ ಡಾರ್ಮಾಂಟ್ ಲಿಸ್ಟ್ಗೆ ಸೇರಿಸಿದ್ದಾರೆ. ಈ ಬಗ್ಗೆ ಕುಮಾರ್ ಮನೆಯವರಿಗಾಗ್ಲಿ ಅಥವಾ ಅರ್ಜಿದಾರರಿಗಾಗ್ಲಿ ಮಾಹಿತಿಯನ್ನ ನೀಡಿಲ್ಲ. ಪ್ರಕರಣವನ್ನ ಮುಕ್ತಾಯಗೊಳಿಸಿದಾಗ ನಾಪತ್ತೆಯಾದ ಕುಟುಂಬದವರಿಗೆ ಮಾಹಿತಿಯನ್ನ ನೀಡೋದು ಕಡ್ಡಾಯ ಅಂತ ನ್ಯಾಯಪೀಠಕ್ಕೆ ವಿವರಿಸಿದ್ರು. ಸೊ ನೋಡಿದ್ರಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳ ನಾಪತ್ತೆ ಮತ್ತು ಅಪಹರಣ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ. ಗೃಹ ಇಲಾಖೆಯ ಅಧಿಕೃತ ಅಂಕಿಅಂಶಗಳು ಈ ಸಮಸ್ಯೆಯ ಗಂಭೀರತೆಯನ್ನ ಬಿಚ್ಚಿಡ್ತಾ ಇದೆ. ಈ ಅಪಹರಣ ಸಮಸ್ಯೆ ಇಡೀ ದೇಶದಲ್ಲಿನೇ ಹೆಚ್ಚಾಗ್ತಾ ಇದೆ. ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶದಲ್ಲಿಯೂ ಕೂಡ ಹೆಣ್ಣು ಮಕ್ಕಳ ಅಪಹರಣ ದೌರ್ಜನ್ಯ ಎಗ್ಗಿಲ್ಲದೆ ನಡೀತಾ ಇದೆ. ಇದು ಅಪರಾಧ ಕೃತ್ಯಗಳು ಮಾತ್ರ ಅಲ್ಲ, ಇದೊಂದು ಸಾಮಾಜಿಕ ಧೋರಣೆಯಿಂದ ನಡೀತಾ ಇರೋ ಕೃತ್ಯಗಳು ಕೂಡ ಹೌದು. ಇದಕ್ಕೆ ಶಾಶ್ವತವಾದ ಮತ್ತು ಗಂಭೀರವಾದ ಕಾನೂನು ಕ್ರಮಗಳ ಜೊತೆಗೆ ಸಾಮಾಜಿಕ ಅರಿವಿನ ಅಗತ್ಯ ಇದೆ ಅನ್ನೋದನ್ನ ಸರ್ಕಾರ ಗಮನದಲ್ಲಿಟ್ಕೊಳ್ಬೇಕಾಗಿದೆ. ಅಷ್ಟೇ ಅಲ್ಲ, ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡೋದಕ್ಕೆ ಸ್ಥಾಪನೆಯಾದ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಏನ್ ಮಾಡ್ತಾ ಇದೆ? ಮಕ್ಕಳ ರಕ್ಷಣೆಯನ್ನ ಮಾಡಬೇಕಾದ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ಮಕ್ಕಳ ಜವಾಬ್ದಾರಿಯೂ ಕೂಡ ಇದೆ ಅನ್ನೋದನ್ನ ಆಯೋಗ ಮರ್ತಂತಿದೆ. ಅದನ್ನ ಆಯೋಗ ನೆನಪಿನಲ್ಲಿಟ್ಕೊಳ್ಬೇಕು. ಹಾಗೇನೆ ಈ ಎಲ್ಲದರ ಜವಾಬ್ದಾರಿಯೂ ಕೂಡ ಆಯೋಗಕ್ಕಿದೆ. ಹಾಗೇನೆ ಈ ಎಲ್ಲದರ ಜವಾಬ್ದಾರಿ ಅಂದ್ರೆ ಮಕ್ಕಳ ಜವಾಬ್ದಾರಿಯೂ ಕೂಡ ಆಯೋಗಕ್ಕೆ ಇದೆ. ಮಕ್ಕಳ ನಾಪತ್ತೆ ಒಂದು ಸಾಮಾಜಿಕ ಸಮಸ್ಯೆ ಆಗಿದೆ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಹಾಗೇನೆ ಪೋಷಕರು ಕೂಡ ಈ ಬಗ್ಗೆ ಎಚ್ಚೆತ್ತುಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.